ಓಂ ಶಾಂತಿ. ದಿನಾಂಕ 27/2/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಸತ್ಯನ ಸಂಘ ಜ್ಞಾನ ಮಾರ್ಗದ್ದೇ ಆಗಿರುತ್ತದೆ. ಈಗ ನೀವು ಸತ್ಯ ತಂದೆಯ ಸಂಘದಲ್ಲಿದ್ದೀರಿ. ತಂದೆಯ ನೆನಪಿನಲ್ಲಿರುವುದು ಅಂದರೆ ಸತ್ಸಂಗ ಮಾಡುವುದಾಗಿದೆ. ಪ್ರಶ್ನೆ: ಸತ್ಸಂಗದ ಅವಶ್ಯಕತೆ ನೀವು ಮಕ್ಕಳಿಗೆ ಈಗಲೇ ಇದೆ ಏಕೆ? ಉತ್ತರ: ಏಕೆಂದರೆ ತಮೋಪ್ರಧಾನ ಆತ್ಮ ಒಬ್ಬ ಸತ್ಯ ತಂದೆ, ಸತ್ಯ ಶಿಕ್ಷಕ ಹಾಗೂ ಸದ್ಗುರುವಿನ ಸಂಘದಿಂದಲೇ ಸತೋಪ್ರಧಾನ ಅರ್ಥಾತ್ ಕಪ್ಪಿನಿಂದ ಸುಂದರವಾಗುತ್ತದೆ. ಸತ್ಸಂಗದ ಹೊರತು ನಿರ್ಬಲ ಆತ್ಮ ಶಕ್ತಿಶಾಲಿ ಆಗುವುದಕ್ಕೆ ಸಾಧ್ಯವಿಲ್ಲ. ತಂದೆಯ ಸಂಘದಿಂದ ಆತ್ಮದಲ್ಲಿ ಪವಿತ್ರತೆಯ ಬಲ ಬರುತ್ತದೆ. 21 ಜನ್ಮಗಳಿಗಾಗಿ ಅವರ ಡೋಣಿ ಪಾರಾಗುತ್ತದೆ. ಓಂ ಶಾಂತಿ. ಮಕ್ಕಳು ಸತ್ಸಂಗದಲ್ಲಿ ಕುಳಿತಿದ್ದಾರೆ. ಈ ಸತ್ಯನ ಸಂಘದಲ್ಲಿ ಕಲ್ಪ ಕಲ್ಪ ಸಂಗಮ ಯುಗದಲ್ಲಿಯೇ ಮಕ್ಕಳು ಕುಳಿತುಕೊಳ್ಳುತ್ತಾರೆ. ಜಗತ್ತಂತೂ ಇದನ್ನು ತಿಳಿದುಕೊಂಡಿಲ್ಲ. ಸತ್ಯನ ಸಂಘ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಎಂದು. ಸತ್ಸಂಗ ಎಂಬ ಈ ಹೆಸರು ಅವಿನಾಶಿಯಾಗಿ ನಡೆದು ಬರುತ್ತದೆ. ಭಕ್ತಿ ಮಾರ್ಗದಲ್ಲಿಯೂ ಹೇಳುತ್ತಾರೆ, ನಾವು ಇಂತಹ ಸತ್ಸಂಗಕ್ಕೆ ಹೋಗುತ್ತೇವೆ. ಈಗ ವಾಸ್ತವದಲ್ಲಿ ಭಕ್ತಿ ಮಾರ್ಗದಲ್ಲಿ ಯಾವುದೇ ಸತ್ಸಂಗಕ್ಕೆ ಹೋಗುವುದಿಲ್ಲ. ಸತ್ಸಂಗ ಇರುವುದೇ ಜ್ಞಾನ ಮಾರ್ಗದಲ್ಲಿ. ಈಗ ನೀವು ಸತ್ಯನ ಸಂಘದಲ್ಲಿದ್ದೀರಿ. ಆತ್ಮಗಳು ಸತ್ ತಂದೆಯ ಸಂಘದಲ್ಲಿ ಕುಳಿತುಕೊಂಡಿದ್ದಾರೆ. ಬೇರೆ ಯಾವುದೇ ಸ್ಥಳದಲ್ಲಿ ಆತ್ಮಗಳು ಪರಮಪಿತ ಪರಮಾತ್ಮನ ಸಂಘದಲ್ಲಿ ಕುಳಿತುಕೊಳ್ಳುವುದಿಲ್ಲ. ನೀವು ತಿಳಿಯುತ್ತೀರಿ, ನಾವು ಸತ್ಸಂಗಕ್ಕೆ ಹೋಗುತ್ತೇವೆ. ಆದರೆ ಅವರು ದೇಹ ಅಭಿಮಾನದಲ್ಲಿ ಬರುತ್ತಾರೆ. ನೀವು ದೇಹ ಅಭಿಮಾನದಲ್ಲಿ ಬರುವುದಿಲ್ಲ. ನೀವು ತಿಳಿಯುತ್ತೀರಿ, ನಾವು ಆತ್ಮ ಆಗಿದ್ದೇವೆ, ಸತ್ ಬಾಬಾನ ಸಂಘದಲ್ಲಿದ್ದೇವೆ. ಬೇರೆ ಯಾವುದೇ ಮನುಷ್ಯ ಸತ್ಯನ ಸಂಘದಲ್ಲಿ ಕೂರುವುದಕ್ಕೆ ಸಾಧ್ಯವಿಲ್ಲ. ಸತ್ಯನ ಸಂಘ ಈ ಹೆಸರೂ ಸಹ ಈಗಲೇ ಇದೆ. ಸತ್ಯನ ಸಂಘ ಇದರ ಯಥಾರ್ಥ ರೀತಿ ಅರ್ಥವನ್ನು ತಂದೆ ಕುಳಿತು ತಿಳಿಸುತ್ತಾರೆ. ನೀವು ಆತ್ಮಗಳು ಈಗ ಪರಮಾತ್ಮ ತಂದೆ ಯಾರು ಸತ್ಯ ಆಗಿದ್ದಾರೆ ಅವರ ಜೊತೆಯಲ್ಲಿದ್ದೀರಿ. ಅವರು ಸತ್ ತಂದೆ, ಸತ್ ಶಿಕ್ಷಕ, ಸದ್ಗುರು ಆಗಿದ್ದಾರೆ. ಅಂದರೆ ನೀವು ಸತ್ಸಂಗದಲ್ಲಿ ಕುಳಿತುಕೊಂಡಿದ್ದೀರಿ. ನಂತರ ಭಲೆ ಇಲ್ಲಿ ಅಥವಾ ಮನೆಯಲ್ಲಿಯೇ ಕುಳಿತುಕೊಳ್ಳಿ, ಆದರೆ ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡುತ್ತೀರಿ.
ನಾವಾತ್ಮ ಈಗ ಸತ್ ತಂದೆಯನ್ನು ನೆನಪು ಮಾಡುತ್ತಿದ್ದೇವೆ, ಅರ್ಥಾತ್ ಸತ್ಯನ ಸಂಘದಲ್ಲಿದ್ದೇವೆ. ತಂದೆ ಮಧುಬನದಲ್ಲಿದ್ದಾರೆ. ತಂದೆಯನ್ನು ನೆನಪು ಮಾಡುವ ಯುಕ್ತಿಗಳೂ ಸಹ ಅನೇಕ ಪ್ರಕಾರ ಸಿಗುತ್ತದೆ. ನೆನಪಿನಿಂದಲೇ ವಿಕರ್ಮ ವಿನಾಶವಾಗುತ್ತದೆ. ಇದನ್ನು ಸಹ ಮಕ್ಕಳು ತಿಳಿದಿದ್ದಾರೆ. ನಾವು 16 ಕಲಾ ಸಂಪೂರ್ಣರಾಗುತ್ತೇವೆ. ನಂತರ ಇಳಿಯುತ್ತಾ ಇಳಿಯುತ್ತಾ ಕಲೆ ಕಡಿಮೆ ಆಗುತ್ತಾ ಹೋಗುತ್ತದೆ. ಭಕ್ತಿ ಸಹ ಮೊದಲು ಅವ್ಯಭಿಚಾರಿ ಆಗಿದೆ. ನಂತರ ಬೀಳುತ್ತಾ ಬೀಳುತ್ತಾ ವ್ಯಭಿಚಾರಿ ಭಕ್ತಿ ಆಗುವುದರಿಂದ ತಮೋಪ್ರಧಾನರಾಗುತ್ತಾರೆ. ನಂತರ ಅವರಿಗೆ ಸತ್ಯನ ಸಂಘ ಖಂಡಿತ ಬೇಕು. ಇಲ್ಲವೆಂದರೆ ಹೇಗೆ ಪವಿತ್ರರಾಗುತ್ತಾರೆ? ಅಂದ ಮೇಲೆ ಈಗ ನೀವು ಆತ್ಮಗಳಿಗೆ ಸತ್ ತಂದೆಯ ಸಂಘ ಸಿಕ್ಕಿದೆ. ಆತ್ಮ ತಿಳಿದಿದೆ, ನಾವು ಬಾಬಾರವರನ್ನು ನೆನಪು ಮಾಡಬೇಕು. ಅವರದ್ದೇ ಸಂಘ ಇದೆ. ನೆನಪಿನ ಸಂಘ ಎನ್ನುತ್ತಾರೆ. ಇದು ಸತ್ಯನ ಸಂಘ ಆಗಿದೆ. ಈ ದೇಹದಲ್ಲಿರುತ್ತಾ ನೀವಾತ್ಮ ನನ್ನನ್ನು ನೆನಪು ಮಾಡಿ. ಇದು ಸತ್ಯನ ಸಂಘ ಆಗಿದೆ. ಇವರಿಗೆ ದೊಡ್ಡ ವ್ಯಕ್ತಿಯ ಸಂಘ ಸಿಕ್ಕಿದೆ. ಆದ್ದರಿಂದ ದೇಹ ಅಭಿಮಾನಿ ಆಗಿದ್ದಾರೆಂದು ಹೇಳುತ್ತಾರಲ್ಲವೇ? ಈಗ ನಿಮ್ಮ ಸಂಘ ಸತ್ ತಂದೆಯ ಜೊತೆಯಲ್ಲಿ ಇದೆ. ಇದರಿಂದ ನೀವು ತಮೋಪ್ರಧಾನರಿಂದ ಸತೋಪ್ರಧಾನರಾಗುತ್ತೀರಿ. ತಂದೆ ಹೇಳುತ್ತಾರೆ, ನಾನು ಒಂದೇ ಬಾರಿ ಬರುತ್ತೇನೆ. ಈಗ ಆತ್ಮನಿಗೆ ಪರಮಾತ್ಮನ ಜೊತೆ ಸಂಘ ಆಗುವುದರಿಂದ ನೀವು 21 ಜನ್ಮಕ್ಕಾಗಿ ಪಾರಾಗುತ್ತೀರಿ. ನಂತರ ನಿಮಗೆ ದೇಹದ ಸಂಘ ಹಿಡಿದುಕೊಳ್ಳುತ್ತದೆ. ಇದು ಸಹ ಡ್ರಾಮಾ ಮಾಡಲ್ಪಟ್ಟಿದೆ. ತಂದೆ ಹೇಳುತ್ತಾರೆ, ನನ್ನ ಜೊತೆ ನನ್ನ ಮಕ್ಕಳ ಸಂಘ ಆಗುವುದರಿಂದ ನೀವು ಸತೋಪ್ರಧಾನರಾಗುತ್ತೀರಿ. ಅದಕ್ಕೆ ಸ್ವರ್ಣಿಮ ಜಗತ್ತು ಎನ್ನುತ್ತಾರೆ. ಸಾಧು ಸಂತ ಇತ್ಯಾದಿಯರಂತೂ ಆತ್ಮ ನಿರ್ಲೇಪ ಆಗಿದೆ ಎಂದು ತಿಳಿಯುತ್ತಾರೆ. ಎಲ್ಲೆಡೆ ಪರಮಾತ್ಮನೇ ಪರಮಾತ್ಮನಿದ್ದಾನೆ. ಅಂದ ಮೇಲೆ ಪರಮಾತ್ಮನಲ್ಲಿ ಮಿಶ್ರಣ ಸೇರಿಕೊಂಡಿದೆ ಎಂದು ಇದರ ಅರ್ಥವಾಯಿತು. ಪರಮಾತ್ಮನಲ್ಲಂತೂ ಮಿಶ್ರಣ ಸೇರುವುದಿಲ್ಲ. ತಂದೆ ಹೇಳುತ್ತಾರೆ, ಪರಮಾತ್ಮ ಆದ ನನ್ನಲ್ಲಿ ಮಿಶ್ರಣ ಸೇರುತ್ತದೆಯೇ? ಇಲ್ಲ. ನಾನಂತೂ ಸದಾ ಪರಮಧಾಮದಲ್ಲಿರುತ್ತೇನೆ. ಏಕೆಂದರೆ ನಾನಂತೂ ಜನನ ಮರಣದಲ್ಲಿ ಬರುವ ಹಾಗೆ ಇಲ್ಲ. ಇದನ್ನು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ನಿಮ್ಮಲ್ಲಿಯೂ ಕೆಲವರ ಸಂಘ ಜಾಸ್ತಿ ಇದೆ, ಕೆಲವರದ್ದು ಕಡಿಮೆ ಇದೆ. ಕೆಲವರಂತೂ ಚೆನ್ನಾಗಿ ಪುರುಷಾರ್ಥ ಮಾಡಿ ಯೋಗದಲ್ಲಿರುತ್ತಾರೆ. ಎಷ್ಟು ಸಮಯ ಆತ್ಮ ತಂದೆಯ ಸಂಘ ಮಾಡುತ್ತದೆ, ಅಷ್ಟು ಲಾಭ ಇದೆ. ವಿಕರ್ಮ ವಿನಾಶವಾಗುತ್ತದೆ. ತಂದೆ ಹೇಳುತ್ತಾರೆ, ಹೇ ಆತ್ಮಗಳೇ, ತಂದೆ ಆದ ನನ್ನನ್ನು ನೆನಪು ಮಾಡಿ, ನನ್ನ ಸಂಗ ಮಾಡಿ. ನಾನು ಈ ಶರೀರದ ಆಧಾರವನ್ನಂತೂ ತೆಗೆದುಕೊಳ್ಳಬೇಕಾಗುತ್ತದೆ. ಇಲ್ಲವೆಂದರೆ ಪರಮಾತ್ಮ ಮಾತನಾಡುವುದು ಹೇಗೆ? ಆತ್ಮ ಕೇಳುವುದು ಹೇಗೆ? ಈಗ ನೀವು ಮಕ್ಕಳ ಸಂಘ ಸತ್ಯನ ಜೊತೆ ಸತ್ಯ ತಂದೆಯನ್ನು ನಿರಂತರ ನೆನಪು ಮಾಡಬೇಕು. ಆತ್ಮ ಸತ್ಯನ ಸಂಗ ಮಾಡಬೇಕು. ಆತ್ಮನೂ ವಂಡರ್ಫುಲ್, ಪರಮಾತ್ಮನೂ ವಂಡರ್ಫುಲ್, ಜಗತ್ತು ಸಹ ವಂಡರ್ಫುಲ್ ಆಗಿದೆ. ಈಗ ಜಗತ್ತಿನಲ್ಲಿ ಚಕ್ರ ಹೇಗೆ ಸುತ್ತುತ್ತದೆ? ವಂಡರ್ ಆಗಿದೆ. ನೀವು ಇಡೀ ಡ್ರಾಮಾದಲ್ಲಿ ಆಲ್ ರೌಂಡರ್ ಪಾತ್ರವನ್ನು ಅಭಿನಯಿಸುತ್ತೀರಿ. ನಿಮ್ಮ ಆತ್ಮದಲ್ಲಿ 84 ಜನ್ಮಗಳ ಪಾತ್ರ ನಿಗದಿ ಆಗಿದೆ, ವಂಡರ್ ಆಗಿದೆ. ಸತ್ಯುಗಿ ಆತ್ಮಗಳು ಹಾಗೂ ಇತ್ತೀಚಿನ ಆತ್ಮಗಳು, ಅದರಲ್ಲಿಯೂ ನಿಮ್ಮ ಆತ್ಮ ಎಲ್ಲದಕ್ಕಿಂತ ಜಾಸ್ತಿ ಆಲ್ರೌಂಡರ್ ಆಗಿದೆ. ನಾಟಕದಲ್ಲಿ ಕೆಲವರ ಪಾತ್ರ ಶುರುವಿನಿಂದ ಇರುತ್ತದೆ, ಕೆಲವರದ್ದು ಮಧ್ಯದಲ್ಲಿ, ಕೆಲವರದ್ದು ಕಡೆಗೆ ಪಾತ್ರ ಇರುತ್ತದೆ. ಅದೆಲ್ಲ ಹದ್ದಿನ ಡ್ರಾಮಾ ಆಗಿದೆ. ಅದು ಸಹ ಈಗ ಹೊರಬಂದಿದೆ. ಈಗ ವಿಜ್ಞಾನ ಎಷ್ಟೊಂದು ವೇಗವಾಗಿದೆ. ಸತ್ಯುಗದಲ್ಲಿ ಎಷ್ಟೊಂದು ಅದರ ಬಲ ಇರುತ್ತದೆ. ಹೊಸ ಜಗತ್ತು ಎಷ್ಟು ಬೇಗ ತಯಾರಾಗುತ್ತಿರುತ್ತದೆ. ಅಲ್ಲಿ ಪವಿತ್ರತೆಯ ಬಲ ಮುಖ್ಯವಾಗಿದೆ. ಈಗ ನಿರ್ಬಲವಾಗಿದೆ. ಅಲ್ಲಿ ಬಲಶಾಲಿ ಆಗಿದ್ದಾರೆ. ಈ ಲಕ್ಷ್ಮೀನಾರಾಯಣರು ಬಲಶಾಲಿ ಆಗಿದ್ದಾರಲ್ಲವೇ? ಈಗ ರಾವಣ ಬಲವನ್ನು ಕಸಿದುಕೊಂಡಿದ್ದಾರೆ. ನಂತರ ನೀವು ಆ ರಾವಣನ ಮೇಲೆ ಜಯಗಳಿಸಿ ಎಷ್ಟು ಬಲಶಾಲಿ ಆಗುತ್ತೀರಿ, ಎಷ್ಟು ಸತ್ಯನ ಸಂಗ ಮಾಡುತ್ತೀರಿ. ಅರ್ಥಾತ್ ಆತ್ಮ ಎಷ್ಟು ಸತ್ಯ ತಂದೆಯನ್ನು ನೆನಪು ಮಾಡುತ್ತದೆ ಅಷ್ಟು ಬಲಶಾಲಿ ಆಗುತ್ತದೆ. ತಂದೆಯಲ್ಲಿಯೂ ಬಲ ಅಂತೂ ಸಿಗುತ್ತದಲ್ಲವೇ? ನಿಮ್ಮಲ್ಲಿಯೂ ಬಲ ಸಿಗುತ್ತದೆ. ಇಡೀ ವಿಶ್ವದ ಮೇಲೆ ನೀವು ಆಜ್ಞೆಯನ್ನು ನಡೆಸುತ್ತೀರಿ. ಆತ್ಮನಿಗೆ ಸತ್ಯ ತಂದೆಯ ಜೊತೆಗಿನ ಸಂಗ ಸಂಗಮದಲ್ಲಿಯೇ ಆಗುತ್ತದೆ. ತಂದೆ ಹೇಳುತ್ತಾರೆ, ನನ್ನ ಸಂಗ ಸಿಗುವುದರಿಂದ ಆತ್ಮ ಬಹಳ ಬಲಶಾಲಿ ಆಗುತ್ತದೆ. ತಂದೆ ಸರ್ವಶಕ್ತ ಅಧಿಕಾರಿ ಆಗಿದ್ದಾರಲ್ಲವೇ? ಅವರ ಮೂಲಕ ಬಲ ಸಿಗುತ್ತದೆ. ಇದರಲ್ಲಿ ಎಲ್ಲ ವೇದಶಾಸ್ತ್ರಗಳ ಆದಿ ಮಧ್ಯ ಅಂತ್ಯದ ಜ್ಞಾನ ಬಂದು ಬಿಡುತ್ತದೆ. ಹೇಗೆ ತಂದೆ ಸರ್ವಶಕ್ತಿವಂತನಾಗಿದ್ದಾರೆ, ನೀವು ಸಹ ಸರ್ವಶಕ್ತಿವಂತರಾಗುತ್ತೀರಿ. ವಿಶ್ವದ ಮೇಲೆ ನೀವು ರಾಜ್ಯ ಮಾಡುತ್ತೀರಿ. ನಿಮ್ಮಿಂದ ಯಾರೂ ಕಸಿದುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ನಿಮಗೆ ನನ್ನ ಮೂಲಕ ಎಷ್ಟೊಂದು ಬಲ ಸಿಗುತ್ತದೆ, ಇವರಿಗೂ ಬಲ ಸಿಗುತ್ತದೆ. ಎಷ್ಟು ತಂದೆಯನ್ನು ನೆನಪು ಮಾಡುತ್ತೀರಿ ಅಷ್ಟು ಬಲ ಸಿಗುತ್ತದೆ. ತಂದೆ ಬೇರೆ ಯಾವುದೇ ತೊಂದರೆ ಕೊಡುವುದಿಲ್ಲ.
ಕೇವಲ ನೆನಪು ಮಾಡಬೇಕಷ್ಟೇ. 84 ಜನ್ಮಗಳ ಚಕ್ರ ಈಗ ಪೂರ್ಣವಾಯಿತು. ಈಗ ಹಿಂತಿರುಗಿ ಹೋಗಬೇಕು. ಇದನ್ನು ತಿಳಿಯುವುದೇನೂ ದೊಡ್ಡ ವಿಚಾರ ಅಲ್ಲ. ಜಾಸ್ತಿ ಗೋಜಲಿಗೆ ಹೋಗುವ ಅವಶ್ಯಕತೆ ಇಲ್ಲ. ಬೀಜವನ್ನು ತಿಳಿಯುವುದರಿಂದ ಅರ್ಥವಾಗುತ್ತದೆ. ಇದರಿಂದ ಈ ಪೂರ್ಣ ವೃಕ್ಷ ಈ ರೀತಿ ಹೊರಬಂದಿದೆ ಎಂದು ಸಾರ ರೂಪದಲ್ಲಿ ಬುದ್ಧಿಗೆ ಬರುತ್ತದೆ. ಇದು ಬಹಳ ವಿಚಿತ್ರ ವಿಚಾರಗಳಾಗಿವೆ. ಭಕ್ತಿ ಮಾರ್ಗದಲ್ಲಿ ಮನುಷ್ಯ ಎಷ್ಟೊಂದು ಪೆಟ್ಟನ್ನು ಅನುಭವಿಸುತ್ತಾರೆ, ಶ್ರಮ ಪಡುತ್ತಾನೆ, ಏನೂ ಸಿಗುವುದಿಲ್ಲ. ಪುನಃ ತಂದೆ ಬಂದು ನಿಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ. ನಾವು ಯೋಗ ಬಲದಿಂದ ವಿಶ್ವದ ಮಾಲೀಕರಾಗುತ್ತೇವೆ. ಇದೇ ಪುರುಷಾರ್ಥವನ್ನು ಮಾಡಬೇಕು. ಭಾರತದ ಯೋಗ ಪ್ರಸಿದ್ಧವಾಗಿದೆ. ಯೋಗದಿಂದ ನಿಮ್ಮ ಆಯಸ್ಸು ಎಷ್ಟು ದೀರ್ಘವಾಗುತ್ತದೆ. ಸತ್ಯನ ಸಂಘದಿಂದ ಎಷ್ಟೊಂದು ಲಾಭವಾಗುತ್ತದೆ. ಆಯಸ್ಸು ಸಹ ದೀರ್ಘ ಹಾಗೂ ಕಾಯ ಸಹ ನಿರೋಗಿ ಆಗುತ್ತದೆ. ಈ ಎಲ್ಲ ವಿಚಾರಗಳನ್ನು ನೀವು ಮಕ್ಕಳ ಬುದ್ಧಿಯಲ್ಲಿಯೇ ಕೂರಿಸಲಾಗುತ್ತದೆ. ನೀವು ಬ್ರಾಹ್ಮಣರ ಹೊರತಾಗಿ ಬೇರೆ ಯಾರದ್ದೂ ಸತ್ಯನ ಸಂಘ ಇಲ್ಲ. ನೀವು ಪ್ರಜಾಪಿತ ಬ್ರಹ್ಮನ ಸಂತಾನರಾಗಿದ್ದೀರಿ. ತಾತ ಮೊಮ್ಮಕ್ಕಳಿದ್ದಾರೆ ಅಂದ ಮೇಲೆ ಇಷ್ಟು ಖುಷಿ ಇರಬೇಕು. ನಾವು ತಾತನಿಗೆ ಮೊಮ್ಮಕ್ಕಳಾಗಿದ್ದೇವೆ ಎಂದು. ಆಸ್ತಿ ಸಹ ತಾತನಿಂದ ಸಿಗುತ್ತದೆ. ಇದೇ ನೆನಪಿನ ಯಾತ್ರೆ ಆಗಿದೆ. ಬುದ್ಧಿಯಲ್ಲಿ ಇದೇ ಸ್ಮರಣೆ ಇರಬೇಕು. ಆ ಸತ್ಸಂಗದಲ್ಲಂತೂ ಒಂದು ಸ್ಥಳದಲ್ಲಿ ಕೂರುತ್ತಾರೆ. ಇಲ್ಲಿ ಆ ವಿಚಾರ ಇಲ್ಲ. ಒಂದು ಸ್ಥಳದಲ್ಲಿ ಕೂರುವುದರಿಂದಲೇ ಸತ್ಯನ ಸಂಘ ಇರುತ್ತದೆ. ಆ ರೀತಿ ಅಲ್ಲ, ಇಲ್ಲ. ಏಳುತ್ತಾ ಕೂರುತ್ತಾ ನಡೆಯುತ್ತಾ ತಿರುಗಾಡುತ್ತಾ ನಾವು ಸತ್ಯನ ಸಂಘದಲ್ಲಿದ್ದೇವೆ. ಒಂದು ವೇಳೆ ಅವರನ್ನು ನೆನಪು ಮಾಡುತ್ತೀರೆಂದರೆ ಮಾತ್ರ. ನೆನಪನ್ನು ಮಾಡುವುದಿಲ್ಲವೆಂದರೆ ದೇಹ ಅಭಿಮಾನದಲ್ಲಿದ್ದಾರೆ. ದೇಹ ಅಂತೂ ಅಸತ್ಯ ವಸ್ತು ಆಗಿದೆ ಅಲ್ಲವೇ? ದೇಹಕ್ಕೆ ಸತ್ಯ ಎನ್ನುವುದಿಲ್ಲ. ಶರೀರ ಅಂತೂ ಜಡ ಆಗಿದೆ. ಪಂಚತತ್ವಗಳಿಂದ ತಯಾರಾಗಿದೆ. ಅದರಲ್ಲಿ ಆತ್ಮ ಇರುವುದಿಲ್ಲವೆಂದರೆ ಸದ್ದು ಮಾಡುವುದಿಲ್ಲ. ಮನುಷ್ಯ ಶರೀರಕ್ಕಂತೂ ಬೆಲೆ ಇಲ್ಲ. ಬೇರೆ ಎಲ್ಲ ಶರೀರದ್ದು ಬೆಲೆ ಇದೆ. ಸೌಭಾಗ್ಯವಂತೂ ಆತ್ಮಕ್ಕೆ ಸಿಗಬೇಕು. ನಾನು ಇಂತಹ ವ್ಯಕ್ತಿ ಆಗಿದ್ದೇನೆ ಎಂದು ಆತ್ಮ ಹೇಳುತ್ತದಲ್ಲವೇ? ತಂದೆ ಹೇಳುತ್ತಾರೆ, ಆತ್ಮ ಯಾವ ರೀತಿ ಆಗಿ ಹೋಗಿದೆ. ಮೊಟ್ಟೆ, ಆಮೆ, ಮೊಸಳೆ ಎಲ್ಲವನ್ನೂ ತಿಂದು ಬಿಡುತ್ತದೆ. ಪ್ರತಿಯೊಬ್ಬರೂ ಭಸ್ಮಾಸುರ ಆಗಿದ್ದಾರೆ. ತನ್ನಗೆ ತಾನೇ ಭಸ್ಮ ಮಾಡಿಕೊಳ್ಳುತ್ತಾರೆ. ಹೇಗೆ? ಕಾಮಚಿತೆಯ ಮೇಲೆ ಕುಳಿತು ಪ್ರತಿಯೊಬ್ಬರೂ ತನ್ನನ್ನು ಭಸ್ಮ ಮಾಡಿಕೊಳ್ಳುತ್ತಿದ್ದಾರೆಂದರೆ ಭಸ್ಮಾಸುರರಾದರಲ್ಲವೇ? ಈಗ ನೀವು ಜ್ಞಾನಚಿತೆಯ ಮೇಲೆ ಕುಳಿತು ದೇವತೆ ಆಗುತ್ತೀರಿ. ಇಡೀ ಜಗತ್ತು ಕಾಮಚಿತೆಯ ಮೇಲೆ ಕುಳಿತು ಭಸ್ಮವಾಗಿದೆ. ತಮೋ ಪ್ರಧಾನ ಕಪ್ಪು ಆಗಿ ಹೋಗಿದೆ.
ತಂದೆ ಮಕ್ಕಳನ್ನು ಶ್ಯಾಮನಿಂದ ಸುಂದರ ಮಾಡಲು ಬರುತ್ತಾರೆ. ಅಂದ ಮೇಲೆ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ದೇಹ ಅಭಿಮಾನವನ್ನು ಬಿಟ್ಟು ತನ್ನನ್ನು ಆತ್ಮನೆಂದು ತಿಳಿಯಿರಿ. ಮಕ್ಕಳು ಸ್ಕೂಲ್ನಲ್ಲಿ ಓದುತ್ತಾರೆ, ನಂತರ ವಿದ್ಯೆಯಂತೂ ಮನೆಯಲ್ಲಿದ್ದರೂ ಬುದ್ಧಿಯಲ್ಲಿ ಬರುತ್ತದಲ್ಲವೇ? ಇದು ಸಹ ನಿಮ್ಮ ಬುದ್ಧಿಯಲ್ಲಿರಬೇಕು. ಇದು ನಿಮ್ಮ ವಿದ್ಯಾರ್ಥಿ ಜೀವನ ಆಗಿದೆ. ಗುರಿ ಉದ್ದೇಶ ಸನ್ಮುಖದಲ್ಲಿ ನಿಂತಿದೆ. ಏಳುತ್ತಾ ಕೂರುತ್ತಾ ನಡೆಯುತ್ತಾ ಬುದ್ಧಿಯಲ್ಲಿ ಈ ಜ್ಞಾನ ಇರಬೇಕು. ಇಲ್ಲಿ ಮಕ್ಕಳು ರಿಫ್ರೆಶ್ ಆಗಲು ಬರುತ್ತಾರೆ. ಹೀಗೆಲ್ಲ ತಿಳಿಸಿ ಎಂದು ಯುಕ್ತಿಗಳನ್ನು ತಿಳಿಸಿಕೊಡಲಾಗುತ್ತದೆ. ಜಗತ್ತಿನಲ್ಲಿ ಸಾಕಷ್ಟು ಸತ್ಸಂಗ ಇರುತ್ತದೆ. ಎಷ್ಟೊಂದು ಮನುಷ್ಯರು ಬಂದು ಒಟ್ಟು ಸೇರುತ್ತಾರೆ. ವಾಸ್ತವದಲ್ಲಿ ಅದು ಸತ್ಯನ ಸಂಘ ಅಂತೂ ಅಲ್ಲ. ಸತ್ಯನ ಸಂಘ ಅಂತೂ ಈಗ ನೀವು ಮಕ್ಕಳಿಗಷ್ಟೇ ಸಿಗುತ್ತದೆ. ತಂದೆನೇ ಬಂದು ಸತ್ಯುಗದ ಸ್ಥಾಪನೆ ಮಾಡುತ್ತಾರೆ. ನೀವು ಮಾಲೀಕರಾಗುತ್ತೀರಿ. ದೇಹ ಅಭಿಮಾನ ಅಥವಾ ಸುಳ್ಳು ಅಭಿಮಾನದಿಂದ ನೀವು ಬಿದ್ದು ಬಿಟ್ಟಿದ್ದೀರಿ ಹಾಗೂ ಸತ್ಯನ ಸಂಘದಿಂದ ನೀವು ಮೇಲೇರುತ್ತೀರಿ. ಅರ್ಧಕಲ್ಪ ನೀವು ಪ್ರಾರಬ್ಧವನ್ನು ಭೋಗಿಸುತ್ತೀರಿ. ಅಲ್ಲಿಯೂ ಸಹ ನಿಮಗೆ ಸತ್ಯನ ಸಂಘ ಇದೆ ಎಂದಲ್ಲ. ಸತ್ಯನ ಸಂಘ ಹಾಗೂ ಸುಳ್ಳಿನ ಸಂಘ ಎಂದು ಯಾವಾಗ ಕರೆಯಬಹುದು ಎಂದರೆ ಎರಡು ಉಪಸ್ಥಿತವಾಗಿದ್ದಾಗ. ಸತ್ತಂದೆ ಯಾವಾಗ ಬರುತ್ತಾರೆ ಅವರೇ ಬಂದು ಎಲ್ಲ ವಿಚಾರಗಳನ್ನು ತಿಳಿಸುತ್ತಾರೆ. ಎಲ್ಲಿಯವರೆಗೆ ಆ ಸತ್ತಂದೆ ಬರುವುದಿಲ್ಲ ಅಲ್ಲಿಯವರೆಗೆ ಯಾರೂ ತಿಳಿಯುವುದೇ ಇಲ್ಲ. ಈಗ ತಂದೆ ನೀವು ಮಕ್ಕಳಿಗೆ ಹೇಳುತ್ತಾರೆ, ಹೇ ಆತ್ಮಗಳೇ, ನನ್ನ ಜೊತೆ ಸಂಘವನ್ನಿಟ್ಟುಕೊಳ್ಳಿ. ದೇಹದ ಯಾವ ಸಂಘ ಸಿಕ್ಕಿದೆ ಅದರಿಂದ ನಿರ್ಲಿಪ್ತರಾಗಿ. ದೇಹದ ಸಂಘ ಭಲೆ ಸತ್ಯುಗದಲ್ಲಿಯೂ ಇರುತ್ತದೆ, ಆದರೆ ಅಲ್ಲಿ ನೀವು ಪಾವನರಾಗಿಯೇ ಇರುತ್ತೀರಿ. ಈಗ ನೀವು ಸತ್ಯನ ಸಂಘದಿಂದ ಪತಿತರಿಂದ ಪಾವನರಾಗುತ್ತೀರಿ. ನಂತರ ಶರೀರ ಸಹ ಸತೋಪ್ರಧಾನವಾಗಿರುವುದು ಸಿಗುತ್ತದೆ. ಆತ್ಮ ಸಹ ಸತೋಪ್ರಧಾನವಾಗಿರುತ್ತದೆ. ಈಗಂತೂ ಜಗತ್ತು ಸಹ ತಮೋಪ್ರಧಾನ ಆಗಿದೆ. ಜಗತ್ತು ಹೊಸದು ಹಾಗೂ ಹಳೆಯದು ಆಗುತ್ತದೆ. ಹೊಸ ಜಗತ್ತಿನಲ್ಲಿ ನಿಜವಾಗಿ ಆದಿ ಸನಾತನ ದೇವತಾ ಧರ್ಮ ಇತ್ತು. ಇಂದು ಆ ಧರ್ಮವನ್ನು ಮರೆ ಮಾಡಿ ಆದಿ ಸನಾತನ ಹಿಂದೂ ಧರ್ಮ ಎಂದು ಬಿಡುತ್ತಾರೆ, ತಬ್ಬಿಬ್ಬಾಗುತ್ತಾರೆ. ಈಗ ನೀವು ಭಾರತವಾಸಿಯರು ತಿಳಿಯುತ್ತೀರಿ, ನಾವು ಪ್ರಾಚೀನ ದೇವತಾ ಧರ್ಮದವರಾಗಿದ್ದೆವು, ಸತ್ಯುಗದ ಮಾಲೀಕರಾಗಿದ್ದೆವು.
ಆದರೆ ಆ ನಶೆ ಎಲ್ಲಿ? ಕಲ್ಪದ ಆಯಸ್ಸನ್ನೇ ಉದ್ದವಾಗಿ ಬರೆದಿಟ್ಟಿದ್ದಾರೆ. ಎಲ್ಲ ವಿಚಾರಗಳು ಮರೆತು ಹೋಗಿದೆ. ಇದರ ಹೆಸರೇ ಮರೆತು ಮರೆಸುವ ಆಟ ಎಂದಾಗಿದೆ. ಈಗ ಸತ್ತಂದೆಯ ಮೂಲಕ ನೀವು ಪೂರ್ಣ ಜ್ಞಾನವನ್ನು ತಿಳಿಯುವುದರಿಂದ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ. ನಂತರ ಅರ್ಧಕಲ್ಪದ ನಂತರ ಕೆಳಗೆ ಬೀಳುತ್ತೀರಿ. ಏಕೆಂದರೆ ರಾವಣ ರಾಜ್ಯ ಶುರುವಾಗುತ್ತದೆ. ಜಗತ್ತು ಹಳೆಯದಂತೂ ಆಗಲೇಬೇಕು. ನೀವು ತಿಳಿಯುತ್ತೀರಿ, ನಾವು ಹೊಸ ಜಗತ್ತಿನ ಮಾಲೀಕರಾಗಿದ್ದೆವು, ಈಗ ಹಳೆಯ ಜಗತ್ತಿನಲ್ಲಿದ್ದೇವೆ. ಕೆಲವರಿಗೆ ಇದೂ ಸಹ ನೆನಪಿರುವುದಿಲ್ಲ. ಬಾಬಾ ನಮ್ಮನ್ನು ಸ್ವರ್ಗವಾಸಿಯನ್ನಾಗಿ ಮಾಡುತ್ತಾರೆ. ಅರ್ಧಕಲ್ಪ ನಾವು ಸ್ವರ್ಗವಾಸಿ ಆಗಿರುತ್ತೇವೆ. ನಂತರ ಅರ್ಧಕಲ್ಪದ ನಂತರ ಕೆಳಗೆ ಬೀಳುತ್ತೇವೆ. ಏಕೆಂದರೆ ರಾವಣ ರಾಜ್ಯ ಶುರುವಾಗುತ್ತದೆ. ಜಗತ್ತು ಹಳೆಯದಂತೂ ಆಗುತ್ತದಲ್ಲವೇ? ನೀವು ತಿಳಿಯುತ್ತೀರಿ, ಬಾಬಾ ನಮ್ಮನ್ನು ಸ್ವರ್ಗವಾಸಿಯನ್ನಾಗಿ ಮಾಡುತ್ತಾರೆ. ಅರ್ಧಕಲ್ಪ ನಾವು ಸ್ವರ್ಗವಾಸಿ ಆಗಿರುತ್ತೇವೆ, ನಂತರ ನರಕವಾಸಿ ಆಗುತ್ತೇವೆ. ನಂಬರ್ವಾರ್ ಪುರುಷಾರ್ಥಕ್ಕನುಸಾರವಾಗಿ ನೀವು ಸಹ ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೀರಿ. ಇದು ಜ್ಞಾನಾಮೃತದ ಡೋಸ್ ಆಗಿದೆ. ಶಿವ ಬಾಬಾರವರಿಗೆ ಹಳೆಯ ಇಂದ್ರಿಯ ಸಿಕ್ಕಿದೆ. ಹೊಸ ಇಂದ್ರಿಯ ಅಂತೂ ಸಿಗುವುದಿಲ್ಲ. ಹಳೆಯ ವಾದ್ಯ ಸಿಗುತ್ತದೆ. ತಂದೆ ವಾನಪ್ರಸ್ಥದಲ್ಲಿಯೇ ಬರುತ್ತಾರೆ. ಮಕ್ಕಳಿಗೆ ಖುಷಿ ಆಗುತ್ತದೆ ಅಂದ ಮೇಲೆ ತಂದೆಗೂ ಖುಷಿ ಆಗುತ್ತದೆ. ತಂದೆ ಹೇಳುತ್ತಾರೆ, ರಾವಣನಿಂದ ಬಿಡಿಸಲು ನಾನು ಮಕ್ಕಳಿಗೆ ಜ್ಞಾನ ಕೊಟ್ಟು ಹೋಗುತ್ತೇನೆ. ಪಾತ್ರವನ್ನಂತೂ ಖುಷಿಯಿಂದ ಅಭಿನಯಿಸಲಾಗುತ್ತದಲ್ಲವೇ? ತಂದೆ ಬಹಳ ಖುಷಿಯಿಂದ ಪಾತ್ರವನ್ನು ಅಭಿನಯಿಸುತ್ತಾರೆ. ತಂದೆ ಕಲ್ಪ ಕಲ್ಪ ಬರಬೇಕಾಗುತ್ತದೆ. ಈ ಪಾತ್ರ ಎಂದಿಗೂ ಬಂದ್ ಆಗುವುದಿಲ್ಲ. ಮಕ್ಕಳಿಗೆ ಬಹಳ ಖುಷಿ ಇರಬೇಕು. ಎಷ್ಟು ಸತ್ಯನ ಸಂಗ ಮಾಡುತ್ತೀರಿ ಅಷ್ಟು ಖುಷಿ ಇರುತ್ತದೆ. ನೆನಪು ಕಡಿಮೆ ಮಾಡುತ್ತಾರೆ, ಆದ್ದರಿಂದ ಅಷ್ಟು ಖುಷಿ ಇರುವುದಿಲ್ಲ. ತಂದೆ ಮಕ್ಕಳಿಗೆ ಆಸ್ತಿ ಕೊಡುತ್ತಾರೆ. ಯಾವ ಮಕ್ಕಳು ಸತ್ಯ ಹೃದಯವನ್ನುಳ್ಳವರಾಗಿದ್ದಾರೆ ಅವರ ಮೇಲೆ ತಂದೆಯ ಪ್ರೀತಿ ಬಹಳ ಇರುತ್ತದೆ. ಸತ್ಯ ಹೃದಯದ ಮೇಲೆ ಸಾಹೇಬ ರಾಜಿ ಆಗುತ್ತಾರೆ. ಒಳಗೂ ಹೊರಗೂ ಯಾರು ಸತ್ಯವಾಗಿರುತ್ತಾರೆ, ತಂದೆಯ ಸಹಯೋಗಿ ಆಗುತ್ತಾರೆ, ಸೇವೆಯಲ್ಲಿ ತತ್ಪರರಿರುತ್ತಾರೆ, ಅವರೇ ತಂದೆಗೆ ಪ್ರಿಯವೆನಿಸುತ್ತಾರೆ. ತನ್ನ ಅಂತರಾಳದಲ್ಲಿ ಕೇಳಿಕೊಳ್ಳಬೇಕು, ನಾವು ಸತ್ಯ ಸತ್ಯ ಸೇವೆಯನ್ನು ಮಾಡುತ್ತೀನ?
ಸತ್ಯಬಾಬಾನ ಜೊತೆ ಸಂಘವನ್ನಿಟ್ಟುಕೊಂಡಿದ್ದೀನಾ? ಒಂದು ವೇಳೆ ಸತ್ಯಬಾಬಾನ ಜೊತೆ ಸಂಘವನ್ನಿಟ್ಟುಕೊಳ್ಳುವುದಿಲ್ಲವೆಂದರೆ ಗತಿ ಏನಾಗಬಹುದು? ಅನೇಕರಿಗೆ ದಾರಿ ತಿಳಿಸುತ್ತೀರೆಂದರೆ ಶ್ರೇಷ್ಠ ಪದವಿಯನ್ನೂ ಸಹ ಪಡೆದುಕೊಳ್ಳುತ್ತೀರಿ. ಸತ್ಯ ತಂದೆಯಿಂದ ನಾವು ಯಾವ ಆಸ್ತಿಯನ್ನು ಪಡೆದುಕೊಂಡಿದ್ದೇವೆ ಎಂದು ತನ್ನೊಳಗೆ ನೋಡಿಕೊಳ್ಳಬೇಕು. ಇದನ್ನಂತೂ ತಿಳಿದಿದ್ದಾರೆ. ನಂಬರ್ ವಾರ್ ಇದ್ದಾರೆ. ಕೆಲವರು ಎಷ್ಟೊಂದು ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ, ಕೆಲವರು ಮತ್ತೆಷ್ಟೋ ಪಡೆದುಕೊಳ್ಳುತ್ತಾರೆ. ಹಗಲು ರಾತ್ರಿಯ ಅಂತರ ಇರುತ್ತದೆ. ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार गुड मॉर्निंग नमस्ते नमस्ते नमस्ते। ಧಾರಣೆಗಾಗಿ ಮುಖ್ಯ ಸಾರ. 1. ನಿಮಗೆ ಈ ದೇಹದ ಸಂಘ ಏನು ಸಿಕ್ಕಿದೆ? ಈ ಸಂಘದಿಂದ ನಿರ್ಲಿಪ್ತವಾಗಿರಬೇಕು. ಸತ್ಯನ ಸಂಘದಿಂದ ಪಾವನರಾಗಬೇಕು. 2. ಈ ವಿದ್ಯಾರ್ಥಿ ಜೀವನದಲ್ಲಿ ನಡೆಯುತ್ತಾ ತಿರುಗಾಡುತ್ತಾ ಬುದ್ಧಿಯಲ್ಲಿ ಜ್ಞಾನ ಚಿಂತನೆ ನಡೆಯುತ್ತಿರಲಿ. ಗುರಿ ಉದ್ದೇಶವನ್ನಂತೂ ಸಮ್ಮುಖದಲ್ಲಿಟ್ಟುಕೊಂಡು ಪುರುಷಾರ್ಥ ಮಾಡಬೇಕು. ಸತ್ಯ ಹೃದಯದಿಂದ ತಂದೆಗೆ ಸಹಯೋಗಿ ಆಗಬೇಕು. ವರದಾನ: ಅವ್ಯಭಿಚಾರಿ ಹಾಗೂ ನಿರ್ವಿಘ್ನ ಸ್ಥಿತಿಯ ಮೂಲಕ ಫಸ್ಟ್ ಜನ್ಮದ ಪ್ರಾರಬ್ಧವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಮೀಪ ಹಾಗೂ ಸಮಾನರಾಗಿ. ಯಾವ ಮಕ್ಕಳು ಇಲ್ಲಿ ತಂದೆಯ ಗುಣ ಹಾಗೂ ಸಂಸ್ಕಾರಗಳ ಸಮೀಪ ಇದ್ದಾರೆ, ಸರ್ವ ಸಂಬಂಧಗಳಿಂದ ತಂದೆಯ ಜೊತೆಯ ಹಾಗೂ ಸಮಾನತೆಯ ಅನುಭವ ಮಾಡುತ್ತಾರೆ, ಅವರೇ ಅಲ್ಲಿ ರಾಯಲ್ ಕುಲದಲ್ಲಿ ಫಸ್ಟ್ ಜನ್ಮದ ಸಂಬಂಧದಲ್ಲಿ ಸಮೀಪ ಬರುತ್ತಾರೆ. ಯಾರು ಆದಿಯಿಂದ ಇದುವರೆಗೂ ಅವ್ಯಭಿಚಾರಿ ಹಾಗೂ ನಿರ್ವಿಘ್ನವಾಗಿರುತ್ತಾರೆ, ಅವರೇ ಫಸ್ಟ್ನಲ್ಲಿ ಬರುತ್ತಾರೆ. ನಿರ್ವಿಘ್ನದ ಅರ್ಥ ವಿಘ್ನ ಬರುವುದೇ ಇಲ್ಲ ಎಂದಲ್ಲ, ಆದರೆ ವಿಘ್ನ ವಿನಾಶಕ ಅಥವಾ ವಿಘ್ನಗಳ ಮೇಲೆ ಸದಾ ವಿಜಯಿ ಆಗಿರುವುದು. ಒಂದು ವೇಳೆ ಈ ಎರಡೂ ವಿಚಾರಗಳು ಆದಿಯಿಂದ ಅಂತ್ಯದವರೆಗೆ ಸರಿ ಇದೆ ಎಂದರೆ ಫಸ್ಟ್ ಜನ್ಮದಲ್ಲಿ ಜೊತೆಗಾರರಾಗುತ್ತೀರಿ. ಸ್ಲೋಗನ್: ಶಾಂತಿಯ ಶಕ್ತಿಯಿಂದ ನಕಾರಾತ್ಮಕತೆಯನ್ನು ಸಕಾರಾತ್ಮಕತೆಯಲ್ಲಿ ಪರಿವರ್ತನೆ ಮಾಡಿರಿ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಹಾಗೂ ಏಕಾಗ್ರತೆಯನ್ನು ತನ್ನದಾಗಿಸಿಕೊಳ್ಳಿ. ಏಕಾಂತವಾಸಿ ಅರ್ಥಾತ್ ಸದಾ ಸ್ಥೂಲ ಏಕಾಂತದ ಜೊತೆ ಜೊತೆ ಒಬ್ಬರ ಅಂತ್ಯದಲ್ಲಿರುವುದಾಗಿದೆ. ಏಕಾಗ್ರತೆಯ ಶಕ್ತ ಯಾವುದೇ ಆತ್ಮನ ಸಂದೇಶವನ್ನು ಆ ಆತ್ಮದವರೆಗೆ ತಲುಪಿಸಲು ಸಾಧ್ಯವಿದೆ.
ಯಾವುದೇ ಆತ್ಮನನ್ನು ಆಹ್ವಾನ ಸಹ ಮಾಡಲು ಸಾಧ್ಯವಿದೆ. ಯಾವುದೇ ಆತ್ಮನ ಶಬ್ದವನ್ನು ಕ್ಯಾಚ್ ಮಾಡಲು ಸಾಧ್ಯವಿದೆ. ಯಾವುದೇ ಆತ್ಮನಿಗೆ ದೂರ ಕುಳಿತೆ ಸಹಯೋಗ ನೀಡಲು ಸಾಧ್ಯವಿದೆ. ಓಂ ಶಾಂತಿ.